ನಮಸ್ಕಾರ ರೀ ಎಲ್ಲ ನಮ್ಮ ಚಿತ್ತಾಪುರ ಮಂದಿಗೆಲ್ಲ. ಈಗ ಇಲ್ಲಿ ಹಿಂದ್ಗಡೆ ನೋಡ್ತಾ ಇರ್ಬೋದು, ನಮ್ಮ ಚಿತ್ತಾಪುರ ತಾಲೂಕಿನ ಇಷ್ಟವಾದ ದೇವತೆ ನಾಗಾವಿ ಯಲ್ಲಮ್ಮ ದೇವಸ್ಥಾನ ನೀವು ನೋಡ್ತಾ ಇರ್ಬೋದು. ನಮ್ಮ ತಾಯಿಯ ದರ್ಶನ ಪಡೆಯೋಣ ಈಗ ಎಲ್ಲರೂ. ಬೇರೆ ತಾಲೂಕಿನವರಾಗಿದ್ರ ಇಲ್ಲಿ ಏನದಲ್ಲ ನೀವು ನೋಡ್ಬೋದು, ಇಲ್ಲಿ ತಾಯಿಯ ದರ್ಶನ ಪಡಿಬಹುದು. ಫ್ಯಾಮಿಲಿ ಸಮೇತ ಏನದಲ್ಲ ಇಲ್ಲಿ ನಮ್ಮ ಚಿತ್ತಾಪುರ ತಾಲೂಕಿನಲ್ಲಿರ್ತಕ್ಕಂಥ ನಾಗಾವಿ ಯಲ್ಲಮ್ಮ ದೇವಾಲಯ ದರ್ಶನಕ್ಕೆ ಏನದಲ್ಲ ಬಂದಿರ್ತೀವಿ. ಈ ತಾಯಿಯ ಎದುರುಗಡೆ ಆ ಮಾತಂಗಿ ಯಲ್ಲಮ್ಮ ಅಂತ ಹೇಳಿ ಏನದಲ್ಲ ತಾಯಿಯ ದರ್ಶನ ಕೂಡ ನೀವು ಪಡಿಬಹುದು. ಗರ್ಭಗುಡಿ ಎದುರುಗಡೆನೆ ಇರುತ್ತೆ ಇಲ್ಲಿ. ಇಲ್ಲಿ ಬರ್ತಕ್ಕಂಥ ಭಕ್ತರಿಗೆ ಏನಪ್ಪಾ ಅಂತ ಕೋಣೆ ವ್ಯವಸ್ಥೆ ಕೂಡ ಇರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಹಿಂದ್ಗಡೆ ಕೋಣೆ ನಂಬರ್ 1 2 3 ಅಂತ ಹೇಳಿ ನೋಡ್ತಾ ಇರ್ಬೋದು.